ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದಲ್ಲಿ ಶ್ರೀ ಸಂಗಮೇಶ್ವರ ಕಾರ್ತಿಕೋತ್ಸವ ಹಾಗೂ ಜಾತ್ರಾ ನಿಮಿತ್ತ ರೈತ ಹಿತ ಚಿಂತನಾಗೋಷ್ಠಿ ಕಾರ್ಯಕ್ರಮ ನಿಮಿತ್ತ ಜೋಡೆತ್ತಿನ ಮೆರವಣಿಗೆ ಶುಕ್ರವಾರ ರಾತ್ರಿ ಜರುಗಿತು. ದೇವಸ್ಥಾನದ ಮುಂಭಾಗದಲ್ಲಿ ಜೋಡೆತ್ತುಗಳಿಗೆ ಪೂಜೆ ಸಲ್ಲಿಸಲಾಯಿತು. ನಂತರ ನಡೆದ ರೈತ ಹಿತಚಿಂತನಾಗೋಷ್ಠಿಯ ದಿವ್ಯ ಸಾನ್ನಿಧ್ಯವನ್ನು ಗದುಗಿನ ಕಪ್ಪತಗುಡ್ಡ ಡೋಣಿ ನಂದವೇರಿ ಮಠದ ಶಿವಕುಮಾರ ಸ್ವಾಮಿಗಳು, ಸೋಮಸಮುದ್ರ ಕೊಟ್ಟೂರು ಸ್ವಾಮಿ ಶಾಖಾ ಮಠದ ಸಿದ್ಧಲಿಂಗ ಸ್ವಾಮಿಗಳು, ದರೂರು ಸಂಗಮೇಶ್ವರ ಮಠದ ಕೊಟ್ಟೂರ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಡಿಸೆಂಬರ್ ಹದಿನೈದರಂದು ಶ್ರೀ ಸಂಗಮೇಶ್ವರ ದೇವಾಲಯದಲ್ಲಿ ಕಾರ್ತಿಕೋತ್ಸವ ಜರುಗಲಿದೆ ಹಾಗೂ ಡಿಸೆಂಬರ್ ಹದಿನಾರರಂದು ಮಹಾರಥೋತ್ಸವ ಜರುಗಲಿದೆ. ವರದಿ ವಿ ಎಸ್ ಶಿವಪ್ಪನಮಠ, Samaya T V K news, Yelburga.
ರಾಜ್ಯವನ್ನು ಮುಂದುವರಿಸ್ತಾರೆ. ಇನ್ನ ಗ್ರಾಮದಲ್ಲಿ ಏನೋ ಗ್ರಾಮ ಪಂಚಾಯತಿ ಇರ್ಲಿಲ್ಲಪ್ಪ ಅಂತಂದ್ರೆ ಗ್ರಾಮ ನಡೀತದೆ. ಊರೊಳಗ ಗದ್ದಲ ಬಂತಪ್ಪ ಅಂತಂದ್ರ ಪೊಲೀಸ್ ಪೊಲೀಸ್ ಇರ್ಲಿಲ್ಲ ಅಂದ್ರೂ ಆ ನ್ಯಾಯವನ್ನ ಬಗೆಹರಿಸ್ತಾರೆ. ಒಬ್ಬ ವೈದ್ಯನಿಗೆ ರೋಗ ಬಂದೈತಪ್ಪ ಅಂತಂದ್ರ ಆ ವೈದ್ಯರು ರೋಗ ಕಡಿಮೆ ಮಾಡ್ತಾರ. ಆದ್ರ ನಮ್ಮೆಲ್ಲರ ಜೀವನ, ನಮ್ಮೆಲ್ಲರ ಬದುಕು ಇರಬೇಕಪ್ಪ ಅಂತಂದ್ರ ಆ ಕಾರಣಕ್ಕಾಗಿ ಈ ಒಂದು ದಿವಸದಲ್ಲಿ
ಸ್ನೇಹ, ಪ್ರೀತಿ, ಸಂಬಂಧಗಳು ಇವೆಲ್ಲ ಜೀವಂತವಾಗಿರ್ತಾವ. ಒಕ್ಕಲ್ತನ ಮಾಡತಕ್ಕಂಥ ಒಕ್ಕಲಿಗ ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶಗಳ ಜೊತೆಗೆ ತನ್ನನ್ನು ತಾನು ಬೆರೆತುಕೊಂಡು ನಿಶ್ಚಿಂತವಾಗಿರ್ತಾನೆ. ರೈತ ಮಾತ್ರ ನಿಶ್ಚಿಂತವಾಗಿ ನಿದ್ದೆ ಮಾಡ್ತಾನೆ, ಉಳಿಕೆದ್ರೆ ಯಾರು ನಿದ್ದೆ ಮಾಡಂಗಿಲ್ಲ. ರೈತ ಯಾಕೆ ನಿದ್ದೆ ಮಾಡ್ತಾನಂದ್ರ ರೈತನಿಗೆ ಗಳಿಸ್ಬೇಕನ್ನೋ ಹಂಬಲ ಇರುವುದಿಲ್ಲ, ಉಳಿಕೆದವರೆಲ್ಲ ಗಳಿಸ್ಬೇಕನ್ನುವಂತ ಹಂಬಲ ಇರ್ತದೆ. ಅಂದ್ರ ಇಡೀ ವ್ಯವಸ್ಥೆ ಸಂಪತ್ತಿನಿಂದ ಬೆನ್ನ ಹತ್ತದ, ಆದ್ರೆ ರೈತ ಸಂಬಂಧಗಳ ಹಿಂದೆ ಬೆನ್ನ ಹತ್ತಿರ್ತಾನ. ಎರಡು ಸಂಗತಿಗಳಿದಾವೆ, ಒಂದು ಸಂಬಂಧಗಳು, ಮತ್ತೊಂದು ಸಂಪತ್ತು. ನಾವೆಲ್ಲ ದುಡ್ಡಿನಿಂದ ಬೆನ್ನ ಹತ್ತಿಬಿಟ್ಟಿದ್ದೇವೆ. ಹಾಗಾಗಿ ನಮಗೆ ಶಾಂತಿ ಇಲ್ಲ, ನಮಗೆ ಸಮಾಧಾನ ಇಲ್ಲ, ನಮಗೆ ನೆಮ್ಮದಿ ಇಲ್ಲ. ಎಲ್ಲಿ ಕುಂತ್ರು ನಮಗ ಮನಸ್ಸಿಗೆ ಹಿತ ಅನಿಸುವಲ್ಲ. ಕಾರಣ ಏನಂದ್ರ ನಾವು ಸಂಪತ್ತಿನಿಂದ ಬೆನ್ನ ಹತ್ತಿದ್ದೇವೆ.
ಆ ಭಕ್ತರ ಮನೆಯ ಜಗಲಿಯ ಮೇಲಿರ್ತಕ್ಕಂಥ ವಚನದ ತಾಳೆಗರಿಗಳನ್ನು ತೆಗೆದುಕೊಂಡು ಬಂದು ಅದನ್ನ ಹೋಗು ಅವರಿಗೆ ಕೊಟ್ಟರೆ ಆ ವಚನ ಸಾಹಿತ್ಯವನ್ನ ಇವತ್ತು ಕನ್ನಡ ನಾಡಿನ ತುಂಬೆಲ್ಲ ನಮ್ಮ ಸಂಗೀತಗಾರ ಹಾಡ್ತಾರೆ, ನಾವು ಪ್ರವಚನದೊಳಗೆ ಹೇಳ್ತೇವೆ, ಗುರುಗಳ ಆಶೀರ್ವಚನದೊಳಗೆ ಅದನ್ನು ಹೇಳ್ತಾರೆ. ಅಂತ ಸುಮಧುರವಾದ ವಚನ ಇವತ್ತು ನಮಗೇನಾದ್ರೂ ಸಿಕ್ಕಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತರಂದ್ರೆ ಅದು ಹಾನಗಲ್ಲು ಕುಮಾರ ಶಿವಯೋಗಿಗಳು.
ಕಾರ್ಯಕ್ರಮದ ಪರವಾಗಿ ಮತ್ತು ಗ್ರಾಮದ ಪರವಾಗಿ ಅವರು ಬಂದು ಆ, ಶ್ರೀಗಳಿಂದ ಆಶೀರ್ವಾದ ಪಡೆಯಬೇಕು. ಕೋಲಾಟದ ಆ, ಕೋಲಾಟದ ಯುವಕರು, ಅವರ ಹಿರಿಯರು.